ಕಪ್ಪಲಗುದ್ದಿ ಗ್ರಾಮದಲ್ಲಿ ದರೆಪ್ಪ ಅವರ ಅರಿಶಿಣ ತೋಟದಲ್ಲಿ ಇದೀವಿ. ಇಲ್ಲಿ ನಾವು ದರೆಪ್ಪ ಅವ್ರನ್ನ ಪರಿಚಯ ಮಾಡ್ಕೊಡ್ತಾ ಇದೀವಿ. ದರೆಪ್ಪ ಅವರೇ, ಹೇಳಿ, ನಿಮ್ ಬಗ್ಗೆ ಪರಿಚಯ ಮಾಡ್ಕೊಡಿ.
ನಾನು ದರ್ಯಪ್ಪ ರಾಯಪ್ಪ ಕುರ್ಮಿಗವರು ನಾವು.
ಓಕೆ, ಈ ನಿಮ್ಮ ತೋಟ ಮೊದಲು ನಾವು ಇಲ್ಲಿ ಬರಕ್ಕಿಂತ ಮುಂಚೆ ಹೇಗಿತ್ತು, ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಹ್ಞೂ. ಒಂದು ಸ್ವಲ್ಪ ಡಿಮ್ ಇತ್ತು ರೀ ಸರ್, ಮರಿ ಸಂಖ್ಯೆ ಅದು ಏನು ಇದ್ದಿರ್ಕಿಲ್ಲ.
ಹ್ಮ್.
ಅವರು dr soil ಯೂಸ್ ಮಾಡಿದ್ರೆ ಮರಿ ಸಂಖ್ಯೆ ಅದು ಒಂದು ಸ್ವಲ್ಪ ಚ ಇಳುವರಿ ಚಲೋ ಬರ್ತದೆ.
ಓಕೆ ಓಕೆ ಅದೇ ರೀತಿ ನಮ್ಮ ಜೊತೆಯಲ್ಲಿ ನಮ್ಮ ಒಂದು ಎಂ ಎಸ್ ಸಿ ಅಗ್ರಿಕಲ್ಚರ್ ಓದಿರತಕ್ಕಂಥ ಮಲ್ಲಿಕಾ ಮೇಡಮ್ ಅವರಿದ್ದಾರೆ.
ಬೆಳೆ ಚಲೋ ಬಂದಿದೆ.
ಅವರು ನಮಗೆ ವೈಜ್ಞಾನಿಕವಾಗಿ ಇದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಮತ್ತೆ ಈ ಒಂದು ತೋಟವನ್ನ ದರಪ್ಪ ಅವರು ಮೊದಲಿಗೆ ಇವ್ರ ತೋಟಕ್ಕೆ ಬಂದು ಪರೀಕ್ಷೆ ಮಾಡಿ ಇಲ್ಲಿನ ಸ್ಥಿತಿಗತಿಗಳ ಬಗ್ಗೆ ಹೇಗಿತ್ತು ಅನ್ನೋದ್ರ ಬಗ್ಗೆ ನಮ್ಗೆ ತಿಳಿಸೋದಕ್ಕೆ ನಮ್ಮ ಜಗದೀಶ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಆ ಜಗದೀಶ್ ಅವರೇ, ನೀವು ಬಂದಾಗ ಎರಡು ತಿಂಗಳಿಂದ ಈ ತೋಟಕ್ಕೆ ಬಂದ್ರಿ ಅಂತ ಗೊತ್ತಾಯ್ತು. ಎರಡು ತಿಂಗಳ ಹಿಂದೆ ಬಂದಾಗ ಈ ತೋಟದಲ್ಲಿ ಹೇಗೆ ಇತ್ತು ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳಿಸ್ತೀರಾ ನಮ್ಮ ರೈತರಿಗೆ?
ಆ, ಎಲ್ರಿಗೂ ನಮಸ್ಕಾರ. ಎರಡು ತಿಂಗಳಿಗಿಂತ ಮುಂಚೆ ನಾವು ಕಪ್ಪಲಗುದ್ದಿ ಗ್ರಾಮಕ್ಕೆ ವಿಸಿಟ್ ಮಾಡಿದ್ವಿ. ಆ, ಮಾಡಿದಾಗ ಈ ಈ ಪ್ಲಾಟ್ ಯಾವ ತರ ಇತ್ತಂತಂದ್ರೆ ಪಿ ಎಚ್ ಚೆಕ್ ಮಾಡಿದ್ವಿ, P H three point five ಬಂದಿತ್ತು. ಆಮೇಲೆ ಇದೆಲ್ಲ ಮಣ್ಣೆಲ್ಲ ಚೆಕ್ ಮಾಡಿದ್ವಿ, ಮಣ್ಣೆಲ್ಲ ಫುಲ್ ಹಾರ್ಡ್ ಆಗಿತ್ತು, ಮಣ್ಣು ಮೃದು ಎಲ್ಲ ಇದ್ದಿದ್ದಿಲ್ಲ. ಆಮೇಲೆ ಸ್ವಲ್ಪ ಡೊಣ್ಣೋಳಿ ಸಮಸ್ಯೆ ಎಲ್ಲ ಇತ್ತು ಈ ಪ್ಲಾಟ್ ಅಲ್ಲಿ. ಆ, ಮತ್ತೆ ಎಲೆ ಮೇಲೆಲ್ಲ ತುಂಬಾ ರೋಗ ಇತ್ತು. ಇವಾಗ ನೋಡ್ತಿದ್ರೆ ಯಾವ ತರ ಚೇಂಜ್ ಆಗಿದೆ ಅಂತ. ಆ, ಎಲೆ ಮೇಲೆಲ್ಲ ಸ್ವಲ್ಪ ಸ್ಪ್ರೆಡ್ ಬೆಂಕಿ ರೋಗ ಆಯ್ತು, ಚುಕ್ಕೆ ರೋಗ ಆಯ್ತು, ಈ ತರ ಎಲ್ಲ ರೋಗ ಆಯ್ತು. ಆ, ಸ್ವಲ್ಪ ಮರಿ ಸಂಖ್ಯೆ ಕಡಿ ಕಡಿಮೆ ಐತಿ ಪ್ಲಾಟ್ ಅಲ್ಲಿ ಬಂದ್ ನಾವು ಬಂದಾಗ. ಆಮೇಲೆ ಇದೆಲ್ಲ ಚೆಕ್ ಮಾಡ್ಕೊಂಡು ನಾವು ಅವ್ರಿಗೆ ರೈತರಿಗೆ ಸ್ವಲ್ಪ ನಾವು ಹೇಳಿದ್ವಿ ಬಯೋಸ್ಟಿಮ್ಯುಲೆಂಟ್ ಎಲ್ಲ ಅಪ್ಲೈ ಮಾಡ್ಕೊಳ್ಳಿ ಅಂತ. ಆ, ಅದಾದ್ಮೇಲೆ ಸರ್ ಮತ್ತೆ ಪಿ ಎಚ್ ಎಲ್ಲ ಚೆಕ್ ಮಾಡಿದ್ವಿ ಒಂದ್ ಮಂತ್ ಆದ್ಮೇಲೆ. ಪಿ ಎಚ್ ಎಲ್ಲ ಸ್ವಲ್ಪ ಪರವಾಗಿಲ್ಲ, ಅವಾಗ ಫೈವ್ ಪಾಯಿಂಟ್ ಫೈವ್ ಬಂದಿತ್ತು ಸರ್. ಆಮೇಲೆ ಇವಾಗೆಲ್ಲ ಚೆನ್ನಾಗಿ ಬಂದಿದೆ ಸರ್ ಇವಾಗ.
Very good. ಅಂದ್ರೆ ಈ ತೋಟ ಇಷ್ಟೊಂದು ಸಮೃದ್ಧವಾಗಿ ಕಾಣಿಸ್ತಾ ಇದೆ, ಹಚ್ಚ ಹಸಿರಾಗಿ ಕಾಣಿಸ್ತಾ ಇದೆ, ಗಿಡಗಳೆಲ್ಲ ತುಂಬಾ ಚೆನ್ನಾಗಿ ಬೆಳವಣಿಗೆ ಆಗಿದೆ, ಮತ್ತೆ ಮರಿಗಳು ಕೂಡ ತುಂಬಾ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ. ಇದಕ್ಕೆಲ್ಲದಕ್ಕೂ ಕಾರಣ ಈಗ ನೀವ್ ಹೇಳ್ತಾ ಇದ್ರೆ ಪಿ ಎಚ್ ತುಂಬಾ ಕಡಿಮೆ ಇತ್ತು ಅಂತ ಹೇಳ್ತಾ ಇದ್ದೀರಾ. ಆದ್ರೆ ಈಗ ಪಿ ಎಚ್ ನ ಒಂದು ಬದಲಾವಣೆ ಇಂದಾಗಿ ಇಷ್ಟೊಂದು ಸಮೃದ್ಧವಾಗಿ ಬೆಳೆದಿದೆ ಅಂತ ಹೇಳ್ತಾ ಇದ್ದೀರಾ.
ಹಾಂ ಸರ್, ಹೌದು ಸರ್.
ಮೇಡಮ್ ಮಲ್ಲಿಕಾ ಅವರೇ, ಈಗ ನಮ್ಗೆ ಬಹಳ ಮುಖ್ಯವಾಗಿ ಈ ಒಂದು ಪಿ ಎಚ್ ಅಂತ ಹೇಳ್ತಾ ಇದ್ದಾರೆ.
ಹಾಂ ಸರ್.
ಪಿ ಎಚ್ ಹೇಗೆ ಇಂತಹ ಒಂದು ತೋಟಗಳಲ್ಲಿ ಒಂದು ಬೆಳೆಗಳ ಒಂದು ಅಭಿವೃದ್ಧಿಗೆ ಕಾರಣ ಆಗುತ್ತೆ, ಮಣ್ಣಿನ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ನಮ್ಮ ರೈತರಿಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಹಾಂ ಸರ್, ಮೊದಲನೇದಾಗಿ ಏನಂತಂದ್ರೆ ಮಣ್ಣಿನ ಪಿ ಎಚ್ ಅಂತಂದ್ರೆ ಮಣ್ಣಿನ ರಸಸಾರ ಅಂತ ಏನ್ ಕರಿತೀವಲ್ಲ, ಅದು ನಾವು ತ್ರೀ ಟೈಪ್ಸ್ ಅಂದ್ರೆ ಮೂರು ವಿಧಾನದಲ್ಲಿ ನಾವು ಸಪ್ರೇಟ್ ಮಾಡ್ತೀವಿ. ಮೊದಲನೇದಾಗಿ ಒಂದರಿಂದ ಆರು, ಒನ್ ಟು ಸಿಕ್ಸ್ ಏನಂತ ಕರಿತೀವಲ್ಲ, ಎಸಿಡಿಕ್ ಸಾಯಿಲ್ ಅಂತ ಕರಿತೀವಿ, ಆಮ್ಲೀಯ ಮಣ್ಣು ಅಂತಂದು ಕರಿತೀವಿ. ಅದಾಗಿದ್ಮೇಲೆ six to seven point five ಅದನ್ನ ನ್ಯೂಟ್ರಲ್ ಸಾಯಿಲ್ ಅಂತ ಕರಿತೀವಿ, ತಟಸ್ಥ ಮಣ್ಣು. ಮೋರ್ ದೆನ್ ಸೆವೆನ್ ಅಥವಾ ಸೆವೆನ್ ಪಾಯಿಂಟ್ ಫೈವ್ ಮೇಲೆ ಅಂತ ಏನ್ ಕರಿತೀವಲ್ಲ, ಅದನ್ನ ನಾವು ಎಸಿಡಿಕ್ ಸಾಯಿಲ್ ಅಂತ ಕರಿತೀವಿ, ಅಂದ್ರೆ ಆಲ್ಕಲೈನ್ ಸಾಯಿಲ್ ಅಂತ ಕರಿತೀವಿ, ಅಂತಂದ್ರೆ ಕ್ಷಾರೀಯ ಮಣ್ಣು. ಅದರಲ್ಲಿ ಏನೇನು ಇದಾಗುತ್ತೆ ಮತ್ತೆ ಎಸಿಡಿಕ್ ಸಾಯಿಲ್ ಇದ್ದು ಅದು ನ್ಯೂಟ್ರಲ್ ಸಾಯಿಲ್ ಇದ್ದು ಅದರಲ್ಲಿ ಬೆಳೆಗಳು ಯಾವ ರೀತಿ ಬೆಳೆಯುತ್ತೆ, ಎಸ್ಪೆಷಲಿ ಅರಿಶಿನ ಯಾವ ರೀತಿ ಡೆವಲಪ್ಮೆಂಟ್ ಆಗುತ್ತೆ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಎಸಿಡಿಕ್ ಸಾಯಿಲ್ ಇಲ್ಲಿ ನಾವು ಮ- ಇಲ್ಲಿ ಸರ್ ಹೇಳಿದ್ರು, ಮೊದಲು ಚೆಕ್ ಮಾಡಿದಾಗ ಮಣ್ಣಿನ ಪಿ ಎಚ್ ಏನಿತ್ತು ತ್ರೀ ಪಾಯಿಂಟ್ ಫೈವ್ ಇತ್ತು ಅಂತಂತಂದ್ರೆ ಆಮ್ಲೀಯ ಮಣ್ಣು ಅಂತ ನಾವು ಕರಿತೀವಿ. ಅಲ್ಲಿ ಏನ್ ಪ್ರಾಬ್ಲಮ್ಸ್ ಆಗಿರುತ್ತೆ ಅಂತಂತಂದ್ರೆ ರೂಟ್ಸ್ ಆಗಿರ್ಲಿ ಅಥವಾ ನಾವ್ ಏನು ನ್ಯೂಟ್ರಿಯೆಂಟ್ಸ್ ಕೊಡ್ತೀವಲ್ಲ, ಮೇಜರ್ ಆಗಿ ನೈಟ್ರೋಜನ್ ಆಗಿರ್ಲಿ, ಫಾಸ್ಫರಸ್, ಪೊಟ್ಯಾಷಿಯಂ. ಈಗ ಎಲ್ಲರಿಗೂ ನಾರ್ಮಲ್ ಆಗಿ ರೈತರು ಕೇಳಿದ್ರೆ ಏನ್ ಕೊಟ್ಟಿದ್ದೀರಾ ಅಂತಂತಂದ್ರೆ, ಓ ಈ ತರ ಎನ್ ಪಿ ಕೆ ಕೊಟ್ಟಿದ್ದೀವಿ, ನೈಟ್ರೋಜನ್ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಬಟ್ ಅದ್ ಏನ್ ಕೊಟ್ಟಿರೋದು ಗಿಡಗಳಿಗೆ ತಲುಪ್ತಾ ಇಲ್ಲ, ಅದು ಗೊತ್ತಾಗುತ್ತೆ. ಏನಕ್ಕಂತ ಅವ್ರು ನೀವು ಸರ್ ಹೇಳಿದ್ರು ಬೆಂಕಿ ರೋಗ, ಚುಕ್ಕೆ ರೋಗ, ಇದು ಯಾವಾಗ ಕಾಣುತ್ತೆ ಅಂತಂದ್ರೆ ನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ, ಅಂದ್ರೆ ನ್ಯೂಟ್ರಿಯೆಂಟ್ಸ್ ಅದಕ್ಕೆ ತಲುಪಿರಲ್ಲ. ಅವಾಗ ಅಲ್ಲಿ ಮೇಜರ್ ಆಗಿ ಏನಾಗಿರುತ್ತೆ ಅಂತಂದ್ರೆ ರೂಟ್ಸ್ ಗಳಾಗಿ ನಾವೇನ್ ವೈಟ್ ರೂಟ್ಸ್ ಅಂತ ಇರ್ತೀವಲ್ಲ, ಅದು ಎಲ್ಲ ಡೆವಲಪ್ ಆಗಿರಲ್ಲ.
ಹೌದು.
ಆ ವೈಟ್ ರೂಟ್ಸ್ ಏನಾಗಿರ್ತವೆ ಅಂತಂದ್ರೆ ಕಲರ್ ಚೇಂಜ್ ಆಗಿರುತ್ತೆ. ನಾವು ಆ, ಬಿಳಿ ಬೇರು ಬಿಳಿ ಬೇರುಗಳು ಏನಿರ್ತಾವಲ್ಲ ಅದು ವೈಟ್ ಕಲರ್ ಅಲ್ಲಿ ಆಕ್ಟಿವ್ ಫಾರ್ಮೇಶನ್ ಅಲ್ಲಿ ಇರ್ಬೇಕು.
ಹ್ಮ್.
ಹಾಗಿದ್ದಾಗ ಮಾತ್ರ ಈ ತರ ಈ ಕಲರ್ ಇದ್ದಾಗ ಮಾತ್ರ ಇದೆಲ್ಲ ವರ್ಕ್ ಆಗುತ್ತೆ. ಮತ್ತೆ ನಾವ್ ಏನೇ ನ್ಯೂಟ್ರಿಯೆಂಟ್ಸ್ ಕೊಟ್ಟರು ಇದು ಅಪ್ಟೇಕ್ ಮಾಡುತ್ತೆ. ಅಂತಂದ್ರೆ ಮಣ್ಣಿನಿಂದ ಏನ್ ನ್ಯೂಟ್ರಿಯೆಂಟ್ಸ್ ಇರ್ತಲ್ಲ ಅದನ್ನ ತಗೊಂಡ್ಬಿಟ್ಟು ಗಿಡಗಳಿಗೆ ಕೊಡುತ್ತೆ.
ಹ್ಮ್.
ನಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು, ಟ್ಯಾಪ್ ರೂಟ್ ಸಿಸ್ಟಮ್ ಅಂತ ಕರಿತೀವಿ ಅರಿಶಿನದಲ್ಲಿ. ನಾ ಇನ್ನೊಂದ್ ಏನ್ ಹೇಳ್ಬೇಕಂತಂದ್ರೆ ಕಬ್ಬಲ್ಲೂ ಅಥವಾ ಅರಿಶಿನದಲ್ಲೂ ತಗೊಳ್ತೀವಿ. ಕಬ್ಬಲ್ಲಿ ಏನಿರುತ್ತೆ ಅಂತಂದ್ರೆ ಫೈಬ್ರಸ್ ರೂಟ್ ಸಿಸ್ಟಮ್ ಅಂತ ಇರುತ್ತೆ. ಫೈಬ್ರಸ್ ರೂಟ್ ಸಿಸ್ಟಮ್ ಅಂತಂದ್ರೆ ಅದು ಇಷ್ಟ ಆಳವಾಗಿ ಬೇರು ಆ, ಬೆಳೆದಿರಲ್ಲ. ಬಟ್ ಅರಿಶಿನದಲ್ಲಿ ಏನಿರುತ್ತೆ ಅಂತಂದ್ರೆ ಟ್ಯಾಪ್ ರೂಟ್ ಸಿಸ್ಟಮ್ ಅಂತ ಕರಿತೀವಿ. ಇದರಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಇವೆಲ್ಲ ಆ ಲ್ಯಾಟ್ರಲ್ ರೂಟ್ಸ್. ಅದಾಗಿದ್ಮೇಲೆ ಇಲ್ಲಿ ಏನ್ ನೀವು ಅಬ್ಸರ್ವ್ ಮಾಡ್ತೀರಲ್ಲ, ಇದು ರೂಟ್ ಹೇರ್ಸ್ ಅಂತ ಕರಿತೀವಿ. ಇದು ಮೇನ್ ಆಗಿ ಏನ್ ಅಬ್ಸರ್ವ್ ಇದು ತಿಳ್ಕೊಳ್ಳುತ್ತೆ ಅಂತಂದ್ರೆ ನ್ಯೂಟ್ರಿಯೆಂಟ್ಸ್, ಮಾಯಿಶ್ಚರ್ ಆಗಿರುತ್ತೆ. ಈಗ ಮಾಯಿಶ್ಚರ್ ಒಂದೊಂದ್ ಸರಿ ಏನು ನೀರ ಯಥೇಚ್ಛವಾಗಿ ಕೊಟ್ಟಿರ್ತಾರೆ. ಯಥೇಚ್ಛವಾಗಿ ಇಲ್ಲಿ ರೈತರು ಇನ್ನೊಂದ್ ಏನು ಮೊದಲನೇದಾಗಿ ದೊಡ್ಡ ತಪ್ಪು ಮಾಡೋದೇನಂತಂದ್ರೆ ಅವ್ರ ತಲೆಯಲ್ಲಿ ಒಂದೇ ಇರೋದು, ನೀರು ಯಥೇಚ್ಛವಾಗಿ ಕೊಟ್ಬಿಟ್ರೆ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ ಅನ್ನೋದೊಂದು. ಅದೇ ಆಕ್ಚುಲಿ ಅದು ತಪ್ಪು. ಮೊದಲನೇದಾಗಿ ಗಿಡಗಳಿಗೆ ಏನ್ ಬೇಕಪ್ಪ ಅಂತಂತಂದ್ರೆ ಸನ್ಲೈಟ್, ನಾವೇನ್ ಬೆಳಕು ಅಂತ ಕರಿತೀವಲ್ಲ ಅದು ಮೇನ್ ಆಗಿ ಕರೆಕ್ಟ್ ಆಗಿ ಗಿಡಗಳಿಗೆ ಸಿಗ್ಬೇಕು. ಆವಾಗ ಸಿಕ್ಕಾಗ ಅದ ಆಗಿದ್ಮೇಲೆ ಆಹಾರ, ಆಹಾರ ಆದ್ಮೇಲೆ ನೀರನ್ ಬರುತ್ತೆ. ಬಟ್ ರೈತರು ಏನ್ ತಿಳ್ಕೊಳ್ತಿದಾರೆ ಅಂತಂದ್ರೆ ನೀರ ಫಸ್ಟ್ ನೀರ್ ಕೊಟ್ಟಿದ ತಕ್ಷಣ ಗಿಡಗಳು ಚೆನ್ನಾಗ್ ಬರುತ್ತೆ. ಆಕ್ಚುಲಿ ಅದು ತಪ್ಪು ಕಾನ್ಸೆಪ್ಟ್. ಇವಾಗ ಇರುತ್ತೆ ಈ ಏನಿರ್ತದಲ್ಲ ಮಣ್ಣಿನಲ್ಲಿ ಮಾಯಿಶ್ಚರ್ ಹಿಡಿದಿಟ್ಟತಕ್ಕ ಶಕ್ತಿ ಯಾವ್ದು ಮಾಡುತ್ತೆ ಅಂತಂದ್ರೆ ಈ ರೂಟ್ ಹೇರ್ಸ್ ಅಂತ ನ- ಇದು ರೂಟ್ ಹೇರ್ಸ್ ಇವೆಲ್ಲ ಇದೆಲ್ಲ ಡೆವಲಪ್ ಮಾಡಿರ್ತಾವ.
ಹ್ಮ್.
ಇನ್ನೊಂದು ಸೂಕ್ಷ್ಮಾಣು ಜೀವಿಗಳು ಮೈ ಹಾ ಸರ್
ಮೇಡಮ್ ಒಂದ್ ನಿಮಿಷ. ಈಗ ಈ ಇಲ್ಲಿ ಈ ತೋಟದಲ್ಲಿ ತುಂಬಾ ಚೆನ್ನಾಗಿ ಬಿಳಿ ಬೇರುಗಳು ಡೆವಲಪ್ಮೆಂಟ್ ಆಗಿದೆ.
ಹಾ ಸರ್
ಸೊ ಹಿಂದೆ ಇರ್ಲಿಲ್ಲ ಇಲ್ಲಿ. ಜೊತೆಗೆ ಇಲ್ಲಿ ಪಿ ಎಚ್ ಅನ್ನು ಕೂಡ ಟೆಸ್ಟ್ ಮಾಡ್ತಾ ಇದೀವಿ.
ಹಾ.
ಪಿ ಎಚ್ ಇಲ್ಲಿ ಆರು ಪಾಯಿಂಟ್ ಸೊನ್ನೆ ಬಂದಿದೆ.
ಹಾ.
ಸೊ ಪಿ ಎಚ್ ಈಗ ತಾವೇ ಹೇಳಿದ್ರಿ, ಈಗ ಆರರಿಂದ ಏಳುವರೆ ಇರಬೇಕು.
ಸರ್ ಅರಿಶಿನಕ್ಕೆ ಏನಂತಂದ್ರೆ P H five point five ಇಂದ ಸಿಕ್ಸ್ ಇತ್ತಂತಂದ್ರೆ ಐಡಿಯಲ್ ಕಂಡೀಷನ್ ಸರ್. ಇದು ವೆಲ್ ಗ್ರೋತ್ ಅಂತಂದ್ರೆ ಗಿಡಗಳು ಇದು ಅರಿಶಿನ ಬೆಳೆಯೋದಕ್ಕೆ ಅದು ಸಪೋರ್ಟ್ ಮಾಡುತ್ತೆ sir P H.
Yes madam, ಈಗ ಪಿ ಎಚ್ ತುಂಬಾ ಚೆನ್ನಾಗಿದೆ, ಬಿಳಿ ಬೇರುಗಳು ಸೂಪರ್ ಆಗಿ ಡೆವಲಪ್ಮೆಂಟ್ ಆಗಿದೆ.
ಹಾ
ಹಾಗಾಗಿ ಇದು ನಮ್ಗೆ ಕಾಣಿಸ್ತಾ ಇದೆ ತುಂಬಾ ಸಮೃದ್ಧವಾಗಿ ಈ ಅರಿಶಿನ ಡೆವಲಪ್ಮೆಂಟ್ ಆಗಿದೆ ಅಂತ.
ಹಾ
ಇದ್ರ ಜೊತೆಗೆ ನೀ ತಾವು ಹೇಳ್ತಾ ಇದ್ರಿ ಇನ್ನ ಸೂಕ್ಷ್ಮಾಣು ಜೀವಿಗಳು ಅಥವಾ ಎರೆಹುಳುಗಳು ಈ ತರದ್ದು ಏನಾದ್ರೂ ಈ ಬೆಳೆಯಲ್ಲಿ ಏನಾದ್ರು?
ಹಾ ಸರ್ ಹೇಳ್ ಇನ್ನೊಂದು ಏನ್ ಹೇಳ್ತೀನಿ ಅಂದ್ರೆ ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆ ಅಂತಂದ್ರೆ ಮೈಕ್ರೋ ಆರ್ಗಾನಿಸಮ್ಸ್ ಆಕ್ಟಿವಿಟಿ.
ಹ್ಮ್.
ಆ ಮೈಕ್ರೋ ಆರ್ಗಾನಿಸಮ್ಸ್ ಆಕ್ಟಿವಿಟಿ ರೂಟ್ಸ್ ಹತ್ರ ಬರ್ಬೇಕು ಅಂತಂತಂದ್ರೆ ಮೇನ್ ಆಗಿ ಒಂದ್ ರೀಸನ್ ಈ ರೂಟ್ಸ್ ಗಿಡ ಇರ್ತದೆ ಸರ್, ಇವು ಕೆಮಿಕಲ್ ನ ರಿಲೀಸ್ ಮಾಡುತ್ತೆ.
ಹ್ಮ್.
ಏನ್ ಕೆಮಿಕಲ್ ರಿಲೀಸ್ ಮಾಡುತ್ತೆ ಅಂತಂದ್ರೆ ಅದನ್ನ ಅಟ್ರಾಕ್ಟ್ ಮಾಡುತ್ತೆ.
ಓಕೆ
ಕೆಮಿಕಲ್ಸ್ ನಾವೇನ್ ಇದು ರೂಟ್ಸ್ ಏನ್ ಡೆವಲಪ್ ಮಾಡ್ತಾವಲ್ಲ, ಇವಾಗ ನಾವು ಒಬ್ಬ ಪರ್ಸನ್ಗೆ ಅಥವಾ ಇನ್ನೊಬ್ರಿಗೆ ಏನಾರು ಒಂದು ಅಟ್ರಾಕ್ಟ್ ಮಾಡ್ತೀವಿ ಅಂದ್ರೆ ನಮ್ಮಲ್ಲಿ ಏನೋ ಒಂದು ಕ್ವಾಲಿಟಿ ಅಂತ ಇರುತ್ತೆ.
ಓಕೆ
ಅದೇ ರೀತಿ ಕೂಡ ಈ ರೂಟ್ಸ್ ಗಳು ಸಮ್ ಕೆಮಿಕಲ್ಸ್ ನ ರಿಲೀಸ್ ಮಾಡ್ತಾವ.
ಹ್ಮ್.
ಆ ಕೆಮಿಕಲ್ಸ್ ರಿಲೀಸ್ ಮಾಡೋದ್ರಿಂದ ಏನಾಗುತ್ತೆ ಅಂತಂತಂದ್ರೆ ಆ ಮೈಕ್ರೋ ಆರ್ಗಾನಿಸಮ್ಸ್ ನಾವೇನು ಸೂಕ್ಷ್ಮಾಣು ಜೀವಿಗಳಂತ ಏನ್ ಕರಿತೀವಲ್ಲ ಅದು ಅಟ್ರಾಕ್ಟ್ ಆಗಿ ಅಲ್ಲಿ ಆ, ಅಜಿಟೋಬ್ಯಾಕ್ಟರ್ ಆಗಿರ್ಬೋದು ಅಥವಾ ಅಜೋಸ್ಪಿರಲಮ್ ಆಗಿರ್ಬೋದು ಅಥವಾ ಮತ್ತೆ ನಾವು ಏನು ಫಂಗಸ್ ಮೈಕ್ರೋರೈಸ್ ಅಂತ ಕರಿತೀವಲ್ಲ, ಇವು ಎಲ್ಲ ಏನಾಗಿರುತ್ತೆ ಅಂತಂದ್ರೆ ಅಲ್ಲಿ ಕೆಲಸ ಮಾಡಿ ನ್ಯೂಟ್ರಿಯೆಂಟ್ಸ್ ನ ಮಣ್ಣಲ್ಲಿರ್ತಕ್ಕಂಥ ಗಿಡಗಳಿಗೆ ಕೊಡ್ತಾವೆ.
ಹ್ಮ್. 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 ಹ್ಮ್ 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 ಹ್ಮ್
ನಾನು ಮೇಜರ್ ಆಗಿ ಇಲ್ಲಿ ಏನ್ ತಿಳಿಸ್ಕೊಡ್ತೀನಿ ಅಂತಂತಂದ್ರೆ ನ್ಯೂಟ್ರಿಯೆಂಟ್ಸ್.
ಹ್ಮ್ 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 ಹ್ಮ್
ಇಲ್ಲಿ ಸರ್ ಮೊದಲೇ ಹೇಳಿದ್ರು ಬೆಂಕಿ ರೋಗ ಮತ್ತೆ ಈ ಚುಕ್ಕೆ ರೋಗ ಇವೆಲ್ಲ ಬರ್ತವೆ ಅಂತ.
ಹ್ಮ್
ನ್ಯೂಟ್ರಿಯೆಂಟ್ಸ್ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ ನಾನು ಮೇಜರ್ ಆಗಿ ಹೇಳ್ತೀನಿ.
ಹ್ಮ್
ನೈಟ್ರೋಜನ್ ಏನ್ ಕೆಲಸ ಮಾಡುತ್ತೆ ಅಂತಂತಂದ್ರೆ ಈ ವೆಜಿಟೇಟಿವ್ ಗ್ರೋತ್, ಇದು ಏನ್ ಮೇಲ್ಗಡೆ ಅಪ್ಪರ್ ಪಾರ್ಟ್ ಇದೇನ್ ಲೀವ್ಸ್ ಮೇಲ್ಗಡೆಯಿಂದ ಈ ರೂಟ್ ಬಿಟ್ಟು ಮಣ್ಣಿಂದ ಮೇಲ್ಗಡೆ ಏನ್ ಕಾಣುತ್ತಲ್ಲ ಇದು ನೈಟ್ರೋಜನ್ ಮೇನ್ ಆಗಿ ಇದು ಮಾಡುತ್ತೆ.
ಹ್ಮ್ ಹ್ಮ್ ಓಕೆ
ಮತ್ತೆ ನಮಗೆ ಹೆಂಗೆ ಮನುಷ್ಯರಿಗೆ ಪ್ರೋಟೀನ್ ವಿಟಮಿನ್ಸ್ ಅಂತ ಏನ್ ಬೇಕಿರುತ್ತಲ್ಲ, ಆ ಪ್ರೋಟೀನ್ ಮೇನ್ ಫಾರ್ಮೇಶನ್ ಮಾಡೋದೇ ನೈಟ್ರೋಜನ್.
ಹ್ಮ್ ಹ್ಮ್
ಆ ನೈಟ್ರೋಜನ್ ಈ ಮೇಘ ನೀವೆಲ್ಲ ನೋಡ್ತಿರ್ಬೋದು, ಇದೆಲ್ಲ ಕೆಲಸ ಮಾಡೋದೇ ಮೇನ್ ಆಗಿ ನೈಟ್ರೋಜನ್ ಸೋರ್ಸ್ ಇಂದ.
ಹ್ಮ್
ನೆಕ್ಸ್ಟ್ ಫಾಸ್ಫರಸ್ ಅಂತ ಬರ್ತೀವಿ. ಫಾಸ್ಫರಸ್ ಮೇನ್ ಆಗಿ ವರ್ಕ್ ಮಾಡೋದು ಈ ರೂಟ್ ಡೆವಲಪ್ಮೆಂಟ್ ಮತ್ತೆ ವಾಟರ್ ಬ್ಯಾಲೆನ್ಸ್ ಮಾಡುತ್ತೆ. ಅಂತಂದ್ರೆ ನೀರ್ ಎಷ್ಟು ತಗೋಬೇಕು, ಗಿಡಕ್ಕೆ ಎಷ್ಟು ಕೊಡ್ಬೇಕು, ಆ ಮಣ್ಣಿನಿಂದ ಎಷ್ಟು ತಗೋ ಅಂದ್ರೆ ಹೀರ್ಕೊಂಡು ಗಿಡಕ್ಕೆ ಕೊಡ್ಬೇಕು ಅನ್ನೋದು ಏನ್ ಕೆಲಸ ಮಾಡುತ್ತೆ ಅಂತಂತಂದ್ರೆ ಫಾಸ್ಫರಸ್ ಕೆಲಸ ಮಾಡುತ್ತೆ.
ಹ್ಮ್
ನೆಕ್ಸ್ಟ್ ಪೊಟ್ಯಾಷಿಯಂ, ಇವು ಮೇಜರ್ ನ್ಯೂಟ್ರಿಯೆಂಟ್ಸ್ ಅಂತ ಕರಿತೀವಿ ಸರ್ ನಾವು.
ಹ್ಮ್
ಪೊಟ್ಯಾಷಿಯಂ ಏನ್ ಮಾಡುತ್ತೆ, ರೋಗ ನಿರೋಧಕ ಶಕ್ತಿ ಅಂತ ಕರಿತೀವಿ.
ಹ್ಮ್
ಓವರ್ ಆಲ್ ಈಗ ಗಿಡಕ್ಕೆ ಡಿಸೀಸ್ ರೆಸಿಸ್ಟೆನ್ಸ್ ಬರ್ಬೇಕು. ಇವಾಗ ನಾವು ಡಿಸೀಸ್ ರೆಸಿಸ್ಟೆನ್ಸ್ ಅಂದ ತಕ್ಷಣ ನಾವು ಹೊರಗಡೆಯಿಂದ ತಂದಾಕ್, ಎಲ್ಲ ರೈತರು ಏನ್ ಮಾಡ್ತಿದಾರೆ ಅಂತಂತಂದ್ರೆ ಹೊರಗಡೆಯಿಂದ ತಂದಾಕ್ಬೇಕು, ಕೆಮಿಕಲ್ ಹೊಡೆದ್ಬಿಟ್ರೆ ರೋಗ ಕಡಿಮೆ ಆಗುತ್ತೆ. ಹಂಗಲ್ಲ, ನಾವು ಮಣ್ಣಿನಿಂದನೇ ನಾವು ರೋಗ ನಿರೋಧಕ ಶಕ್ತಿನ ಗಿಡಕ್ಕೆ ಕೊಡ್ಬೋದು.
ಹ್ಮ್ ಹ್ಮ್
ಯಾವ ರೀತಿ ಅಂತಂದ್ರೆ ಮೆಗ್ನೀಷಿಯಂ ರಿಚ್ ಆಗಿರ್ಬೇಕು. ಮೆಗ್ನೀಷಿಯಂ ಏನೋ ರಿಚ್ ಆಗಿತ್ತಂತಂದ್ರೆ ಗಿಡಗಳಿಗೆ ಆಟೋಮೆಟಿಕ್ ಆಗಿ ರೋಗ ರೋಗ ನಿರೋಧಕ ಶಕ್ತಿ, ನಾವೇನ್ ಡಿಸೀಸ್ ರೆಸಿಸ್ಟೆನ್ಸ್ ಅಂತ ಕರಿತೀವಲ್ಲ ಅದು ಬರುತ್ತೆ. ಮತ್ತೆ ಏನಂತಂದ್ರೆ ಓವರ್ ಆಲ್ ಶೆಲ್ಫ್ ಕ್ವಾಲಿಟಿ ಅಂತ ಕರಿತೀವಿ ಪ್ಲಾಂಟ್ ಅಂತಂದ್ರೆ ಜೀವಾವಧಿ ಅಂತ ನಾವೇನ್ ಮಾತಾಡ್ತೀವಲ್ಲ ಆ ತರದ್ದು.
ಓಕೆ ಹ್ಮ್ ಹ್ಮ್
ಇದು ಮೆಗ್ನೀಷಿಯಂ ಕೂಡ ಇದು ಓವರ್ ಆಲ್ ಗ್ರೋತ್ ಆಗಿರ್ಬೋದು, ಕ್ರಾಪ್ ಕ್ವಾಲಿಟಿ ಅಂತ ಕರಿತೀವಿ.
ಹ್ಮ್
ಬಟ್ ಅರಿಶಿನದಲ್ಲಿ ಕ್ರಾಪ್ ಕ್ವಾಲಿಟಿ ಅಂತ ಮಾತಾಡ್ಬೇಕಾದ್ರೆ ಯಾರು ಮೇಗಿನ ಪಾರ್ಟ್ ಅಲ್ಲಿ ಮಾತಾಡಲ್ಲ.
ಹ್ಮ್
ಯಾವ್ದು ಮಾತಾಡ್ತಾರೆ ಅಂದ್ರೆ ನಾವೀಗ ಕಮರ್ಷಿಯಲ್ ಪ್ರಾಡಕ್ಟ್ ಅಂತ ಕರಿತೀವಿ. ರೈಸೋಮ್ ಅಂತಂದ್ರೆ ಅರಿಶಿನದ ಏನಂತಂದ್ರೆ ಮೇನ್ ಆಗಿ ರೈಸೋಮ್ ಇರುತ್ತಲ್ಲ ಅದ್ರ ಬಗ್ಗೆ ಮಾತಾಡ್ತೀವಿ.
ಹ್ಮ್
ಅದ್ರದ್ದು ಕ್ವಾಲಿಟಿ ಯಾವ್ದು ಇನ್ಕ್ರೀಸ್ ಮಾಡುತ್ತೆ. ನಮಗೆ ರೈತರಿಗೆ ಈಗ ಇಳುವರಿ ಬೇಕಿರುತ್ತೆ ಸರ್.
ಹ್ಮ್
ಇಳುವರಿ ಈಗ ನಾವು ಬಂದು ನಾವ್ ಇದನ್ನ ಸರಿ ಮಾಡ್ಕೊಡ್ತೀವಿ ಹಂಗಲ್ಲ, ಅವರಿಗೆ ಇಳುವರಿ ಯಾವ್ದ್ರಿಂದ ಬರುತ್ತೆ ಅದ್ರ ಬಗ್ಗೆ ಮಾತಾಡ್ಬೇಕು.
ಹ್ಮ್
ಬಟ್ ಅದು ಯಾವಾಗ ಜಾಸ್ತಿ ಆಗುತ್ತೆ ಅಂತಂತಂದ್ರೆ ಮೆಗ್ನೀಷಿಯಂ, ಅದು ಓವರ್ ಆಲ್ ಕ್ರಾಪ್ ಕ್ವಾಲಿಟಿ ಆಗಿರ್ಲಿ ಅಥವಾ ರೈಸೋಮ್ ಡೆವಲಪ್ಮೆಂಟ್ ಆಗಿರ್ಲಿ, ಮತ್ತೆ ರೋಗ ನಿರೋಧಕ ಶಕ್ತಿ ನಾವು ಡಿಸೀಸ್ ರೆಸಿಸ್ಟೆನ್ಸ್ ಅಂತ ಏನ್ ಕರಿತೀವಲ್ಲ ಅದು ಎಲ್ಲ ಏನ್ ಮಾಡುತ್ತೆ, ಮೆಗ್ನೀಷಿಯಂ ಮಾಡುತ್ತೆ.
ಹ್ಮ್
ಅದು ಕೊಡೋದ್ರಿಂದ ಮೇನ್ ಆಗಿ ಬರುತ್ತೆ ಕ್ಯಾಲ್ಸಿಯಂ ಆಗಿರ್ಬೋದು, ಮೆಗ್ನೀಷಿಯಂ ಆಗಿರ್ಬೋದು, ಆ ತರ. ಅವು ಕೂಡ ಏನ್ ಮಾಡ್ತೇವೆ, ಅವೇನಾದ್ರು ಡೆಫಿಷಿಯನ್ಸಿ ಆತಂತಂದ್ರೆ ಈ ರೂಟ್ ಕರ್ಲ್ಸ್ ಆಗಿರ್ಬೋದು, ಅಥವಾ ನೀವೇನಿಗೆ ಎಲೆ ಮುದುಡೋದಾಗಿರ್ಲಿ, ಅಥವಾ ನೀವೇನೇನು ಯೆಲ್ಲೋಯಿಂಗ್ ಆಗಿರ್ಬೋದು, ಹಳದಿ ಆಗ್ತ ಆ ತರದ್ ಏನೇನು ಇದು ಮಾಡ್ತೀವಲ್ಲ ಅದು ಎಲ್ಲ ನ್ಯೂಟ್ರಿಯೆಂಟ್ಸ್ ಕಡಿಮೆ ಆಗೋದ್ರಿಂದ ಬರ್ತವೆ sir.
ಹ್ಮ್ ಹ್ಮ್ Very great madam.
ಇದೆಲ್ಲ ಇದೆಲ್ಲ ರಿಲೀಸ್ ಆಗಬೇಕಾದ್ರೆ ಮಣ್ಣಿನ ರಸಸಾರದ ಏನಾದರೂ ಮುಖ್ಯವಾದ ಒಂದು ಪಾತ್ರ ಇದೆ?
ಹಾ ಸರ್, ನಾ ಹೇಳ್ತೀನಿ. ಇವು ಎಲ್ಲ ಇದನ್ನ ತಗೋಬೇಕಾದಂದ್ರೆ ಮಣ್ಣಿನ ರಸಸಾರ ಎಷ್ಟು ಇಂಪಾರ್ಟೆಂಟ್ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಅಸಿಡಿಕ್ ಸಾಯಿಲ್, ನಾವು ಹುಳಿ ಮಣ್ಣು ಅಂತ ಏನ್ ಕರಿತೀವಲ್ಲ, ಆ ಹುಳಿ ಮಣ್ಣಲ್ಲಿ ಮಣ್ಣು ಗಟ್ಟಿಯಾಗಿರ್ತೈತಿ. ಆ ಗಟ್ಟಿಯಾಗಿರೋದ್ರಿಂದ ಏನಾಗುತ್ತೆ ಅಂತಂದ್ರೆ ಅಲ್ಲಿ ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆ ಇರೋದಿಲ್ಲ. ಏನಕ್ಕೆ ಇರೋದಿಲ್ಲ ಅಂತಂದ್ರೆ ಮಣ್ಣು ಮುಟ್ಟಿದಾಗ ಅದಕ್ಕೆ ಏನ್ ಬೇಕು, ಇವಾಗ ರೂಟ್ಸ್ ಆಗಿರ್ಬೋದು ಅಥವಾ ಡೆವಲಪ್ಮೆಂಟ್ ಆಗಿರ್ಬೋದು ಅಥವಾ ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆ, ಅವಕ್ಕೆಲ್ಲ ಗಾಳಿ ಬೇಕಾಗಿರುತ್ತ. ಆ ಆಕ್ಸಿಜನ್ ಸಿಗಲ್ಲ. ಯಾವಾಗ ಸಿಗಲ್ಲ ಅಂತಂದ್ರೆ ಇಲ್ಲಿ ಮಣ್ಣು ಏನಾಗಿರುತ್ತೆ, ಕಾಂಪ್ಯಾಕ್ಟ್ ಆಗಿರುತ್ತೆ, ಅಂತಂದ್ರೆ ಫುಲ್ ಗಟ್ಟಿಯಾಗಿರುತ್ತೆ. ಅದ್ರಲ್ಲಿ ಏನಿರುತ್ತೆ ಅಂತಂದ್ರೆ ಹೋಲ್ಸ್, ರಂಧ್ರಗಳಂತಂದು ಏನಿರ್ತತಲ್ಲ ಅದು ಏನು ಇರೋದಿಲ್ಲ. ಅದು ಹೋಗದೆ ಇದ್ದಾಗ ಏನಾಗುತ್ತೆ ಅಂತಂತಂದ್ರೆ ಅಲ್ಲಿ ಬೇರುಗಳು ಏನಂತ ಇರ್ತಾವಲ್ಲ, ಇದು ಈ ಕಲರ್ ಅಲ್ಲಿ ಇರಲ್ಲ, ಅಸಿಡಿಕ್ ಸಾಯಿಲ್ ಒಳಗಡೆಗೆ ಬ್ಲಾಕ್ ಕಲರ್ ಆಗಿ ಟರ್ನ್ ಆಗುತ್ತೆ. ಮತ್ತೆ ಇನ್ನೊಂದು, ಈ ಇನ್ನೊಂದು ಒಬ್ಬ ರೈತರು ಮಾತಾಡ್ತಿರ್ತಾರೆ, ಈಗ ಮರಿಗಳ ಸಂಖ್ಯೆ ಆ ನೀರ್ ಯಥೇಚ್ಛವಾಗಿ ಕೊಡೋದ್ರಿಂದ ಮರಿಗಳ ಸಂಖ್ಯೆ ಜಾಸ್ತಿ ಬೆಳೆಯೋದಿಲ್ಲ ಅಂತಾರೆ. ಏನಕ್ಕೆ ಬೆಳೆಯೋದಿಲ್ಲ ಅಂತ ಒಂದ್ ರೀಸನ್ ಹೇಳ್ತೀನಿ ಸರ್. ಜಾಸ್ತಿ ನೀರ್ ಕೊಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಅಲ್ಲಿ ಕಂಡೀಷನ್ ಮಾಯಿಶ್ಚರ್ ಜಾಸ್ತಿ ಇರುತ್ತೆ. ಅಲ್ಲಿ ಮಾಯಿಶ್ಚರ್ ಜಾಸ್ತಿ ಆಗಿರೋದ್ರಿಂದ ಏನಾಗುತ್ತೆ, ಫಂಗಸ್ ಬೆಳೀತಾ ಹೋಗುತ್ತೆ. ಫಂಗಸ್ ಆಗಿರ್ಲಿ ಅಥವಾ ಬೇರೆ ಏನಾದ್ರು ಕಂಟೆಂಟ್ ಆಗಿರ್ಬೋದು, ಇದಾಗುತ್ತೆ. ಅದರಿಂದ ಏನಾಗುತ್ತೆ ಅಂತಂದ್ರೆ ಅಲ್ಲಿ ಅದು ಬೇರೆ ಅದೇನಾಗುತ್ತೆ ಅಂದ್ರೆ ಮರಿಗಳದ್ದು ಏನಾದ್ರು ಅದು ಡೆವಲಪ್ ಆಗಕ್ಕೆ ಬಿಡೋದಿಲ್ಲ ಮಣ್ಣಿನಿಂದ. ಮಣ್ಣಿನಿಂದ ಬೇರ್ಬೇಕಂತಂದ್ರೆ ಮಣ್ಣು ಫಸ್ಟ್ ಮೃದುವಾಗಿರ್ಬೇಕು. ಆ ಮೃದುವಾಗಿರೋದಕ್ಕೂ ಮತ್ತೆ ಇದೆಲ್ಲ ಏನಾಗುತ್ತೆ ಅಂತಂದ್ರೆ ಮಣ್ಣಿನ ಪಿ ಎಚ್ ನ್ಯೂಟ್ರಲ್ ಆಗಿದ್ದಾಗ ಮಣ್ಣು ಮೃದುವಾಗಿರುತ್ತೆ. ಆವಾಗ ಏನಾಗಿರುತ್ತೆ ಅಂತಂದ್ರೆ ಬಿಳಿ ಬೇರುಗಳಾಗಿರ್ಬೋದು ಅಥವಾ ಸೂಕ್ಷ್ಮಾಣು ಜೀವಿಗಳು ಅಂತ ನಾವೇನ್ ಕರಿತೀವಿ ಅದೆಲ್ಲ ಸರಿ ಹೋಗುತ್ತೆ. ಇದನ್ನ ನಾವು ಫಸ್ಟ್ ಏನ್ ಬೇಕಂದ್ರೆ ಮಣ್ಣಿನ ಪಿ ಎಚ್ ನ ಕರೆಕ್ಟ್ ಮಾಡ್ಕೋಬೇಕು ಸರ್. ನೀವೀಗೇನ್ ತ್ರೀ ಪಾಯಿಂಟ್ ಫೈವ್ ಇದೀವಿ, ನೀವು ಯೂಸ್ ಮಾಡಿದ ಮೇಲೆ ಸಿಕ್ಸ್ ಬಂದಿದ್ದಲ್ಲ, ಇದು ವೆಲ್ ಅಂಡ್ ಗುಡ್ ಸರ್.
ಹ್ಮ್ ಹ್ಮ್
ಇದೇ ರೀತಿ ಏನು ಸಿಕ್ಸ್ ಆಗಿ ಬಂದಿರ್ತದಲ್ಲ, ಇಲ್ಲಿ ನಿಮ್ಮ ಈ ಇಷ್ಟೆಲ್ಲ ನೀವು ನೋಡ್ತಿದ್ದೀರ ಅಂತಂದ್ರೆ ಅದಕ್ಕೆ ಮೊದಲನೇದಾಗಿ ನೀವು ಸರಿ ಮಣ್ಣಿನ ಏನು ಎಸಿಡಿಕ್ ಸಾಯಿಲ್ ಇದ್ದನ್ನ ನ್ಯೂಟ್ರಲ್ ಸಾಯಿಲ್ ಕನ್ವರ್ಟ್ ಮಾಡಿದ್ರಲ್ಲ, ಅದೇ ಮೇನ್ ರೀಸನ್ ಸರ್ ಇಲ್ಲಿ.
Very great madam.
So ಅದನ್ನ ಮಾಡ್ಕೊಳ್ಳಿಕ್ಕೆ ನೀವೇನ್ ಬಳಸಿದ್ರಿ?
Actually
ನೀವು ಬಳಸಿದ್ದು?
ಇಲ್ಲಿ ಬಹಳ ಮುಖ್ಯವಾಗಿ ಮಣ್ಣಿನ ಒಂದು ಪಿ ಎಚ್ ಹುಳಿ ಇದ್ದಾಗ, ಅಸಿಡಿಕ್ ಇದ್ದಾಗ ಇಲ್ಲಿ ನಮ್ಮ dr soil ಜೈವಿಕ ಸುರಿಗಳನ್ನು ಬಳಸಿದ್ದಾರೆ. ಇದರ ಬಳಸಿದರ ಪರಿಣಾಮವಾಗಿ ಈ ತೋಟ ಸಮೃದ್ಧವಾಗಿ ಇದು ಬೆಳೆದಿದೆ. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂದ್ರೆ ಪಿ ಎಚ್ ಇಲ್ಲಿ ನ್ಯೂಟ್ರಲ್ ಆಗಿದೆ. ನಾವೀಗ ನೋಡಿಸ್ತೀವಿ ನಿಮ್ಗೆ ಪಿ ಎಚ್ ಆರು ಪಾಯಿಂಟ್ ಸೊನ್ನೆ ಬಂದಿದೆ. ಜೊತೆಗೆ ನೋಡಿ ಯಥೇಚ್ಛವಾಗಿ ಎರೆಹುಳುಗಳು ಡೆವಲಪ್ಮೆಂಟ್ ಆಗಿದ್ದಾವೆ. ಮೇಡಮ್ ಹೇಳ್ತಾ ಇದ್ರು ಸೂಕ್ಷ್ಮಾಣು ಜೀವಿಗಳು, ಎರೆಹುಳುಗಳು ಇಲ್ಲಿ ಜೈವಿಕ ಕ್ರಿಯೆ ಮಾಡೋಕೆ ಎಷ್ಟು ಪ್ರಾಮುಖ್ಯತೆ ಅಂತ ಹೇಳ್ಬಿಟ್ಟು. ಇವು ಡೆವಲಪ್ಮೆಂಟ್ ಆಗಿರೋದ್ರಿಂದ ಈ ಹುಳಿ ಅಂಶ ಈ ಮಣ್ಣಿಂದ ಹೊರಗಡೆ ಹೋಗಿರೋ ತೆಗೆದಿರೋದ್ರಿಂದ ಎಲ್ಲ ಪೋಷಕಾಂಶಗಳು ಗಿಡಗಳಿಗೆ ಸಿಗೋದಕ್ಕೆ ಲಾಕ್ ಓಪನ್ ಆಗಿದೆ. ಲಾಕ್ ಯಾವಾಗ ಓಪನ್ ಆಯಿತು, ಇಲ್ಲಿ ಇರ್ತಕ್ಕಂಥ ಪೋಷಕಾಂಶಗಳು ಗಿಡಗಳಿಗೆ ಆಟೋಮೆಟಿಕಲಿ ಈ ಬಿಳಿ ಬೇರುಗಳು ಏನ್ ಡೆವಲಪ್ಮೆಂಟ್ ಆಗಿದೆ, ಈ ಬಿಳಿ ಬೇರುಗಳ ಡೆವಲಪ್ಮೆಂಟ್ ಮುಖಾಂತರವಾಗಿ ಆಗಿರೋದ್ರಿಂದ ಈ ಬಿಳಿ ಬೇರುಗಳ ಮುಖಾಂತರ ಗಿಡಗಳಿಗೆ ಎಲ್ಲಾ ಪೋಷಕಾಂಶಗಳು ಸಿಕ್ಕಿದೆ. ಇದರಿಂದ ಸೂಪರ್ ಆಗಿ ಡೆವಲಪ್ಮೆಂಟ್ ಆಗಿದೆ ಈ ಬೆಳೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಡಾಕ್ಟರ್ ಸಾಯಿಲ್ನ ಬಯೋ ಫರ್ಟಿಲೈಸರ್ಸೇ ಕಾರಣ ಆಗಿದೆ. ಹಾಗಾಗಿ ನಾವು ಕರ್ನಾಟಕ ರಾಜ್ಯದ ಎಲ್ಲ ರೈತರ ಬಾಂಧವರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಮಣ್ಣಿನ ಆರೋಗ್ಯ ಫಸ್ಟ್ ಸುಧಾರಣೆ ಮಾಡ್ಕೋಬೇಕು. ಮಣ್ಣಿನ ಆರೋಗ್ಯ ಪಿ ಎಚ್ ಬಹಳ ಮುಖ್ಯವಾಗಿ ಅದು ನ್ಯೂಟ್ರಲ್ ಇದ್ದಾಗ ನಾವು ಬೆಳೆಯುವಂತ ಬೆಳೆಗಳು ತುಂಬಾ ಚೆನ್ನಾಗಿ ಬರುತ್ತೆ. ರೈತರಿಗೆ ಖರ್ಚು ಕಡಿಮೆ ಆಗುತ್ತೆ, ಖರ್ಚು ಕಡಿಮೆ ಜೊತೆಗೆ ಒಳ್ಳೆ ಇಳುವರಿ ಬರುತ್ತೆ. ಇದು ಸೂಪರ್ ಆಗಿ ರೈತರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ತುಂಬಾ ಧನ್ಯವಾದಗಳು ಮಲ್ಲಿಕಾ ಮೇಡಮ್ ಅವರೇ.
Thank
ತಾವು ವೈಜ್ಞಾನಿಕವಾಗಿ ಈ ಒಂದು ಅರಿಶಿಣ ಬೆಳೆಯಲ್ಲಿ ಕಪ್ಪಲಗುದ್ದಿ ಗ್ರಾಮದಲ್ಲಿ ಆ, ನಮ್ಮ ಎಲ್ಲ ರೈತರಿಗೂ ಕೂಡ ತಿಳಿಸ್ಕೊಟ್ಟಿದ್ದೀರಾ. ತುಂಬಾ ತಮಗೆ ಧನ್ಯವಾದಗಳು.
you.
ಅದೇ ರೀತಿ ನಮ್ಮ ಜಗದೀಶ್ ಅವರು ಈ ಒಂದು ಎರಡು ತಿಂಗಳ ಹಿಂದೆ ಈ ತೋಟಕ್ಕೆ ಭೇಟಿ ನೀಡಿ ಇಲ್ಲಿ ಹಲವಾರು ಸಮಸ್ಯೆಗಳಿತ್ತು, ಅದನ್ನ ಪರಿಹಾರ ಕಂಡುಕೊಳ್ಳೋ ನಿಟ್ಟಿನಲ್ಲಿ dr soil bio fertilizers ನ ಕೊಟ್ಟು ಈ ತೋಟವನ್ನ ಸಮೃದ್ಧವಾಗಿ ಅಭಿವೃದ್ಧಿ ಮಾಡಿದ್ದಾರೆ. ನಿಮಗೂ ಕೂಡ ಧನ್ಯವಾದಗಳು. ವಿಶೇಷವಾಗಿ ನಮ್ಮ ರೈತರು, ನಮ್ಮ ದರಣ್ಣ ಅವರು ದರಣ್ಣ ಅವರು ನಮ್ಮ ಒಂದು ಏನು ಜಗದೀಶ್ ಅವರು ಮಾರ್ಗದರ್ಶನದಲ್ಲಿ ಈ ತೋಟವನ್ನ ಅಭಿವೃದ್ಧಿಪಡಿಸಿದ್ದಾರೆ. Bio fertilizers, Doctor Soil bio fertilisers ಬಳಸಿ ಇದನ್ನ ಅಭಿವೃದ್ಧಿಪಡಿಸಿದ್ದಾರೆ. ನೀವು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರ, ನಿಮಗೂ ಕೂಡ ಧನ್ಯವಾದಗಳು. ಎಲ್ಲರಿಗೂ ಕೂಡ ಧನ್ಯವಾದ. Thank you.
ಆ, ಈ- ಈಗಿನ ರೈತರು ಇವಾಗ ನೆಕ್ಸ್ಟ್ ಏನು ಇವಾಗ dr soil ನಿಮಗೆ ನೀವು ಏನು ಈ ತರ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದ್ದೀರಲ್ಲ, ನೀವು ಕೂಡ ಹೆಚ್ಚಿನ ಮಾಹಿತಿಗಾಗಿ nine six zero six nine eight nine seven three four ಈ ನಂಬರ್ಗೆ ಕರೆ ಮಾಡಿ. Thank you.
ಧನ್ಯವಾದಗಳು.